ನಮಸ್ಕಾರ, ನೀವು ಕೇಳ್ತಾ ಇದ್ದೀರಾ ನಿಮ್ಮ ಬೆಳಗಾವಿಯ ಮೊಟ್ಟ ಮೊದಲ ಸಮುದಾಯ ಬಾನುಲಿ ಕೇಂದ್ರ, ಇದು KLE Venudhwani ninety point four F M. ನಮ್ಮ ನಾಡು, ನುಡಿ, ಕಲೆ, ಸಾಹಿತ್ಯ, ಸಂಸ್ಕೃತಿ ಹೀಗೆ ಪ್ರತಿಯೊಂದು ಕ್ಷೇತ್ರದಲ್ಲಿ ಸಾಧನೆಯನ್ನ ಮಾಡಿದಂತಹ ಸಾಧಕರಿಗೆ ಇರುವಂತಹ ವೇದಿಕೆ ಇದು ಸಂಸ್ಕೃತಿ ಸಂಭ್ರಮ. ಕಾರ್ಯಕ್ರಮಕ್ಕೆ ಎಂದಿನಂತೆ ಪ್ರೀತಿಯ ಸ್ವಾಗತ ಕೋರ್ತಾ ಇದ್ದೀನಿ ನಾನು ಅನುಪಮಾ. ನಮ್ಮ ಇಂದಿನ ಸಂಸ್ಕೃತಿ ಸಂಭ್ರಮ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ ಇಂಗ್ಲಿಷ್ ಪ್ರಾಧ್ಯಾಪಕರು, ಸಾಹಿತಿಗಳು, ಉತ್ತಮ ಭಾಷಣಕಾರರು, ಹಾಡುಗಾರರು, ನಟರು, ಜೊತೆಗೆ ಹಾವೇರಿ ವಿಶ್ವವಿದ್ಯಾಲಯಕ್ಕೆ ಎರಡು ವರ್ಷಗಳ ಕಾಲ ಮೌಲ್ಯಮಾಪನ ಕುಲಸಚಿವರಾಗಿ ಸೇವೆಯನ್ನ ಸಲ್ಲಿಸಿರುವಂತಹ ಶ್ರೀಮತಿ ಡಾಕ್ಟರ್ ವಿಜಯಲಕ್ಷ್ಮಿ ತಿರ್ಲಾಪೂರ್ ಪುಟ್ಟಿಯವರು. ಹಿಂದಿನ ಸಂಚಿಕೆಯ ಮುಂದುವರೆದ ಭಾಗ ಇದಾಗಿದೆ. ಮತ್ತೊಮ್ಮೆ ಪ್ರೀತಿಯ ಸ್ವಾಗತ ಮೇಡಮ್ ಕಾರ್ಯಕ್ರಮಕ್ಕೆ.
ನಮಸ್ತೆ ತಮಗೂ ಕೂಡ.
ಮೇಡಮ್, ಇನ್ನು ತಾವು ಚಿಕ್ಕಂದಿನಿಂದಲೂ ಒಂದು ಕ್ರಿಯಾಶೀಲ ವ್ಯಕ್ತಿತ್ವವನ್ನು ಬೆಳೆಸ್ಕೊಂಡು ಬಂದಂಥವ್ರು.
ಹಾಂ ರೀ.
ಶಿಕ್ಷಣ ವೃತ್ತಿಯ ಜೊತೆಗೆ ಸಾಹಿತ್ಯ, ಸಾಹಿತ್ಯದ ಜೊತೆ ಜೊತೆಗೆ ಕಿರುಚಿತ್ರ, ಸಿನಿಮಾ, ನಾಟಕಗಳಲ್ಲೂ ಕೂಡ ಒಂದು ಅಭಿನಯಿಸಿ ಸೈ ಅನ್ಸ್ಕೊಂಡಿದ್ದೀರಾ. ಆ ಒಂದು ಅನುಭವ ಯಾವ ರೀತಿ ಇತ್ತು?
ಹ್ಞೂ ಇದು ಅನುಭವ ನಟನೆ ಅಂತ ಬಂದಾಗ I am not an expert actor ರೀ. ಅಂತ ಏನು ದೊಡ್ಡ ಎಕ್ಸ್ಪರ್ಟ್ ಆ್ಯಕ್ಟರ್ ಅಂತೇನಲ್ಲ, ಅಮ್ಯಾಚೂರ್ ಆ್ಯಕ್ಟರ್ ಅಂತಾರೆ, ಸುಮ್ಮನೆ ಹವ್ಯಾಸಕ್ಕೆ ಮಾಡುವಂಥದ್ದು. ಸೊ ನಮ್ಮ ಬೆಳಗಾವಿ ಒಳಗೆ ಸಾಂಸ್ಕೃತಿಕವಾಗಿ, ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಅವ್ರು ಏನು ಮಾಡ್ಯಾರ, ಒಂದು ಸಾಂಸ್ಕೃತಿಕ ನೆಲೆಗಟ್ಟನ್ನು ಕಟ್ಟಿಕೊಟ್ಟಾರೆ ಎಲ್ಲರೂ. ಮಠಮಾನ್ಯಗಳಿರ್ಬೋದು, ಸಾಹಿತ್ಯಿಕ ಕ್ಷೇತ್ರಗಳಿರ್ಬೋದು, ಕೆಲವೊಂದು ಸಂಘ ಸಂಸ್ಥೆಗಳು ಒಂದು ಒಳ್ಳೆಯ ವೇದಿಕೆಯನ್ನು, ಒಂದು ಒಳ್ಳೆಯ ಸಾಂಸ್ಕೃತಿಕ ನೆಲೆಗಟ್ಟನ್ನು ಮಹಿಳೆಯರಿಗೆ ವಿಶೇಷವಾಗಿ ಕಲ್ಪಿಸಿಕೊಟ್ಟಾರೆ. ಈಗ ನಮ್ಮ ಲೇಖಕಿಯರ ಸಂಘ ಅಂತಿರ್ಬೋದು, ಅಲ್ಲಿ ಕೆಲವೊಮ್ಮೆ ನಾಟಕಗಳನ್ನು ಆಡಿಸ್ತಾರೆ. ಆಮೇಲೆ ಬೇರೆ ಬೇರೆ ವೇದಿಕೆಗಳೊಳಗೆ ಕಾಂಪಿಟೇಷನ್ ಅಂತ ಇಟ್ಟಿರ್ತಾರೆ. ಅದಕ್ಕೊಂದೇನೋ ಅಂತಾರೆ, I am not getting it ನಾವು ರೈಟ್ ನಾವು. ಪ್ರತಿ ವರ್ಷ ಅದೊಂದು ಕಾರ್ಯಕ್ರಮ ಆಗುತ್ತೆ ರೀ. ಆ ಒಂದು ದೊಡ್ಡ ವೇದಿಕೆ, ಅಲ್ಲಿ ಎಲ್ಲ ಮಹಿಳಾ ಮಂಡಲದವ್ರು ಬಂದು ಅಲ್ಲಿ ನಾಟಕದ ಒಂದು ಕಾಂಪಿಟೇಷನ್ ಇಟ್ಟಿರ್ತಾರೆ. ಸೊ ಹಾಗೆಯೇ ಮಠದೊಳಗೆ ಬಸವ ಜಯಂತಿಯ ಪ್ರಯುಕ್ತ, ಬೇರೆ ಬೇರೆ ಜಯಂತಿಯ ಪ್ರಯುಕ್ತ ಈ ಶರಣರನ್ನು, ಶರಣರ ಜೀವನವನ್ನು ಕುರಿತಾದಂತಹ ನಾಟಕಗಳು ನಡೀತಿರ್ತವೆ. ಸೊ ಹಿಂಗೆ ಬೆಳಗಾವಿಯ ಬೇರೆ ಬೇರೆ ವೇದಿಕೆಯೊಳಗೆ ನಾಟಕವನ್ನು ಮಾಡುವಂತಹ ಒಂದು ಅವಕಾಶ ನನಗೆ ಸಿಗುತ್ತೆ. ಒಂದು ಸಲ ನಾನು ಕೀರ್ತಿ ಪಾಟೀಲ್ ಅಂತ ಒಬ್ಬರು ವಕೀಲರು ಬೆಳಗಾವಿ ಒಳಗೆ, ಅವರು ಈಗ ಪ್ರಾಕ್ಟೀಸ್ ಮಾಡಾಕ್ತಾರೆ ಏನು ಗೊತ್ತಿಲ್ಲ, ನಂಗೆ ಭೇಟಿ ಆಗಿಲ್ಲ ಭಾಳ ದಿನ ಆಯ್ತು. ಅವ್ರ ಜೊತೆಗೆ ಒಂದು ಬಸವಣ್ಣನವರ ಪಾತ್ರದಲ್ಲಿ ನಾಟಕ ಮಾಡೋದೊಂದು ನನಗೆ ಅವಕಾಶ ಸಿಗುತ್ತೆ. ಅವರು ಶಿವನ ಪಾತ್ರ ಮಾಡಿರ್ತಾರೆ, ನಾನು ಬಸವಣ್ಣ. ಬಸವಣ್ಣ ಮತ್ತು ಶಿವನ ನಡೆಯುವ ನಡುವೆ ನಡೆಯುವಂಥ ಒಂದು ಸಂವಾದ ಅಥವಾ ಒಂದು ಡೈಲಾಗ್ ಅಂತ ಏನು ಹೇಳ್ತಾರೆ, ಹಂಗೊಂದು ನಡೀತಿತ್ತು. ಅದೊಂದು ನಾಟಕ ಭಾಳ ಚೆಂದಾಗಿತ್ತು. ಸೊ ತದನಂತರ ಭಾಳಷ್ಟು ನಾಟಕ ಮಾಡೀನಿ ರೀ. ರೈಟ್ ನಾವು ನಂಗೆ ಪಟಕನ ನೆನಪಾಗೋಲ್ಲವು. ಒಳ್ಳೊಳ್ಳೆ ನಾಟಕಗಳನ್ನು ಮಾಡುವಂತಹ ನಮ್ಮ ಸುನಂದ ಎಮ್ಮಿಯವ್ರ ನಾಟಕಗಳನ್ನು ಬರಿತಾಯಿದ್ರು, ಆಶಾ ಕಡ್ಪಟ್ಟಿಯವ್ರ ನಾಟಕ ಬರಿತಾಯಿದ್ರು. ಇವರೆಲ್ಲ ನಾಟಕವನ್ನು ಬರೆದು ನಮ್ಮಂಥ ಆಸಕ್ತರನ್ನ ಕರ್ಕೊಂಡು ನಾಟಕ ಆಡಿಸ್ತಿದ್ರು ರೀ. ಸೊ ಮೊದಲು ಮೊದಲಿಗೆ ನಾಟಕ ಮಾಡುವಾಗ ಸ್ವಲ್ಪ ಕಷ್ಟ ಅನ್ನಿಸ್ತು ನನಗೆ. ಆಮೇಲೆ ಆಮೇಲೆ ಹ್ಯಾಬಿಚುಯೇಟ್ ಆದೆ, ಓಹೋ ಹಿಂಗೆಲ್ಲ ಮಾಡೋದು, ಈಸಿಲಿ ಡೈಲಾಗ್ ಬರ್ತಿತ್ತು, ಎಲ್ಲ ಹಾಕ್ತಿದ್ವಿ, ಭಾಳ ಚಂದ ಮಾಡ್ತಿದ್ವಿ. ಪ್ರೈಸ್ಗಳನ್ನು ಕೂಡ ನಾವು ಏನು ಮಾಡೀವಿ ಅಂತಂದರೆ ಪಡ್ಕೊಂಡಿದ್ದೀವಿ. ಸೊ ತದನಂತರ ಹಿಂಗೆ ನಾಟಕಗಳು ಅಂತ ಇವೆಲ್ಲ ನಡೆದಾಗ ಒಬ್ರು ಯಾರ್ದೋ ಒಂದು ಕಾಲ್ ಬರುತ್ತೆ ನನಗೆ ಕಾಲೇಜ್ನಾಗ ಕುಂತಾಗ, ಅವ್ರು ಹೇಳ್ತಾರೆ, ತಮ್ಮನ್ನು ಪರಿಚಯ ಮಾಡ್ಕೊಳ್ತಾರೆ. ನಾ ಅಂತ ನೀವು ಯಾರು ಅಂದಾಗ ನಾ ಹಿಂಗೆ ಹಿಂಗ್ರಿ, ನಾವು ಒಂದು ಸಿನಿಮಾ ಮಾಡಾಕತ್ತೀವಿ ತಂತ್ರ ಅಂತ ಹೇಳಿ. ಸೊ ಸದ್ಯಕ್ಕೆ ಅದು ಇಲ್ಲೇ ಗೋಕಾಕ್ ಒಳಗೆ ನಡೆದೈತಿ, ದಯವಿಟ್ಟು ನೀವು ಬರಬೇಕು. ನಾ ಮತ್ತೆ ಅವ್ರನ್ನ ಕೇಳಿದೆ, ನನ್ನ ಯಾಕೆ ನೀವು ಕರೆಯಾಕತ್ತೀರಿ? ಯಾಕಂದ್ರೆ already I was very popular in YouTube ರೀ. ಯೂಟ್ಯೂಬ್ ಒಳಗೆ ನಾನು ಇಂಗ್ಲೀಷ್ ಗ್ರಾಮರ್ ಕಲಿಸ್ತಿದ್ದೆ. ಸೊ ಅಲ್ಲಿ ಲಕ್ಷಾನುಗಟ್ಟಲೆ ನಂಗೆ ಫಾಲೋವರ್ಸ್ ಇದ್ರು. ಸೊ ಆಮೇಲೆ ತದನಂತರ ನನ್ನ ಮಗ ಕೂಡ ಒಂದು ಯೂಟ್ಯೂಬರ್ ಯೂಟ್ಯೂಬರ್ ಅದಾನ, ಅವ್ನು ಲೈಫ್ ಸ್ಟೈಲ್ ಎಲ್ಲ ತೋರಿಸ್ತಿರ್ತಾನೆ. ಸೊ ಯೂಟ್ಯೂಬ್ ಒಳಗೆ ನಾನು ಭಾಳಷ್ಟು ಫಾಲೋವರ್ಸು, ಇನ್ಸ್ಟಾಗ್ರಾಮ್ ಒಳಗೆ, ಫೇಸ್ಬುಕ್ ಒಳಗೆ ಭಾಳಷ್ಟು ಫಾಲೋವರ್ಸ್ ಇದ್ದದ್ದನ್ನು ಅವ್ರು ನೋಡಿದ್ರು. ಸೊ ಅವ್ರು ಏನು ಅನ್ಕೊಂಡ್ರು, ತಮ್ಮ ಮೂವಿಗೆ ಮೇಡಮ್ ಅವ್ರನ್ನ ಕರೆಯೋಣ ಅಂದಾಗ ನಾನು ಯಾಕೆ ಕರ್ಸಿರಿ ಅಂದ್ರೆ ಅವ್ರು ಇವೆಲ್ಲ ಕಾರಣ ಹೇಳಿದರು. Madam, you are already popular in all this ಇದು ಪ್ಲ್ಯಾಟ್ಫಾರ್ಮ್ಸು, ನೀವು ಬರಬೇಕು. ಆಯ್ತು ರೀ. ಪಿಕ್ಚರ್ ಅಂದ್ಕೂಡ್ಲೆ ಸ್ವಲ್ಪ ಟೆನ್ಷನ್ ಆತ. ನಾಟಕ ಮಾಡೋದು ನಮ್ಮ ನಮ್ಮ ಲೇಡೀಸ್ ಜೊತೆನ ನಾಟಕ ಮಾಡೋದು ಬೇರೆ ರೀ. ಪಿಕ್ಚರ್ನಾಗ ಅಂತಂದ್ರೆ ಸ್ವಲ್ಪ one has to be very free and very expert. ಆಮೇಲೆ ಆಯ್ತು ರೀ, ಆಯ್ತು ನಾ ಕೇಳಿ ಹೇಳ್ತೀನಿ ಅಂತ ಮನ್ಯಾಗ ಕೇಳಿದೆ. ಆಮೇಲೆ ನಮ್ಮ ಒಬ್ಬರು ಸ್ಪೀಕರ್ ಅದಾರ ನೋಡ್ರಿ, ಭಾಳ ಫೇಮಸ್ ಸ್ಪೀಕರ್ ಅದಾರ ಅವರು, ನಮ್ಮ ಯೂಟ್ಯೂಬ್ ಮೇಲೆಲ್ಲ ಭಾಳ ಫೇಮಸ್ ಅದಾರ, ಅಕಾಡೆಮಿಷಿಯನ್ ಅದಾರ. ಅವರ ಹೆಂಡತಿಯ ಪಾತ್ರವನ್ನು ನೀವು ಮಾಡಬೇಕು ಅಂದರು. ಅವ್ರ ಹೆಸರು ಸರ್ ನೆನಪು ಹೆಸರು ನೆನಪಾಗೋಲ್ಲ ನನಗೆ. ಅವ್ರ ಹೆಂಡತಿಯ ಪಾತ್ರ ಮಾಡಬೇಕು ಅಂದಾಗ ಅಬ್ಬಬ್ಬ ಅಷ್ಟು ದೊಡ್ಡ ವ್ಯಕ್ತಿಗೆ ಹೆಂಡತಿ ಪಾತ್ರ ಮಾಡೋದನ್ನು ಖುಷಿ ಆಯ್ತು ನನಗೆ, ಆಯ್ತು ಮಾಡ್ತೀನಿ ಅಂತಂದೆ. ಆಮೇಲೆ ಒಂದು ವಾರ ಟೈಮ್ ಕೊಟ್ಟರು ಅವ್ರು, ಗೋಕಾಕ್ ಒಂದು ವಾರ ನೀವು ಡೈಲಿ ಬರಬೇಕು. ಆವಾಗ ನಂಗೆ ದೊಡ್ಡ ಮಗ ಏನಂದ, ಮಮ್ಮಿ ಇದು ಒಳ್ಳೆ ಅವಕಾಶ ಐತಿ, ಮತ್ತು ನೀವು ಮಾಡು, ಏನಾಗೋದಿಲ್ಲ, ಇಲ್ಲಪ್ಪ ರೋಲ್ ಹೆಂಗಿರ್ತತೆ ಏನು ಗೊತ್ತಿಲ್ಲ, ಮತ್ತು ಹೆಂಗೆ ಮಾಡೋದಪ್ಪಿ, ಇಲ್ಲ ನೀವು ಮಾಡಮ್ಮ, ನಾ ಕರ್ಕೊಂಡು ಹೋಗ್ತೀನಿ ಡೈಲಿ ನಿನ್ನ ಗೋಕಾಕ್ ಅಂತ ಹೇಳ್ದವ. ಆಮೇಲೆ ಅವ್ರು ಡೈಲಿ ನನ್ನ ಕಾರ್ನಾಗಲ್ಲಿ ಕರ್ಕೊಂಡು ಹೋಗ್ತಿದ್ದಾರೆ. ಆಮೇಲೆ ಹೆಂಡತಿ ಪಾತ್ರ ಇತ್ತು, ಅದು it was hardly for three four minutes ಅಥವಾ ಲೆಸ್ ದ್ಯಾನ್ ಫೈವ್ ಮಿನಿಟ್ಸ್, ಐದು ನಿಮಿಷಕ್ಕಿಂತ ಕಡಿಮೆನೇ ರೀ ಪಾತ್ರ, ದೊಡ್ಡದೇನಿಲ್ಲ. ನಾ ಐದು ನಿಮಿಷದ ಸಲುವಾಗಿ ಒಂದು ವಾರ ರಜಾ ಹಾಕಿ ದಿನ ಅಡ್ಡಾಡೋದು ಏನೋಪ ಇದು ಅಂದೆ. ಆಮೇಲೆ ಅವ್ರಂದ್ರು, ಮೇಡಮ್ ಪಿಕ್ಚರ್ ಒಳಗೆ ಹಿಂಗೆ ಒಂದು ಮಿನಿಟ್ ಹಿಂಗೆ ಬಂದು ಹೋಗಾಕ ಎಷ್ಟೋ ಜನ ಬಡ್ಕೋತಿರ್ತಾರೆ, ನಿಮ್ಗೆ ಐದು ನಿಮಿಷದ ಪಾತ್ರ ಐತಿ, ಹಂಗೆ ಮಾಡಬೇಡ್ರಿ ನೀವು ಬರ್ರಿ ಅಂದ್ರು. ಆಯಿತು ಅಂತ ಅಲ್ಲಿ ಹೋದೆ. ಡೈಲಾಗ್ ಎಲ್ಲ ಕೊಟ್ಟರು. ಡೈಲಾಗ್ ಬೈಹಾರ್ಟ್ ಹಾಕೋದೇನೋ ಈಸಿ ಆಯ್ತು ನನಗೆ, ಬಡ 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 ಬೈಲ ಬೈಹಾರ್ಟ್ ಹಾಕ್ತಿದ್ದೆ, ಡೆಲಿವರಿ ಮಾಡ್ತಿದ್ದೆ. ಬಟ್ ನಾಟಕ ಮಾಡ್ದಂಗೆ ಸಿನಿಮಾ ಅಲ್ರಿ, ಅಲ್ಲಿ ಭಯಂಕರ ಟೇಕ್ಗಳ್ರಿ. ಒಂದು ಆತ್ಲಿ ಒಂದು ಒಂದೊಂದು ಸೀನಿಗೆ ಒಂದು ಐವತ್ತಾರು ಸಲ ಟೇಕ್ ಮಾಡೋರು. ಭಯಂಕರ ಬೇಜಾರಾಗಿ ಹೋಗ್ಬಿಡ್ತು ನನಗೆ. ಇಷ್ಟು ಸಣ್ಣ ಪಾತ್ರ, ಇಷ್ಟು ಸಣ್ಣ ಅವಧಿ ಒಳಗೆ ನಾನು ಪಾತ್ರ ಮಾಡಕ್ಕೆ ಬಂದೀನಿ, ಎಷ್ಟು ಟೇಕ್ ತಗೋತಾರೆ ಇವರು. ಅದು ಏಳು ದಿನ ಮಾಡೋದ್ರಾಗ್ರಿ ನನಗೆ ಸಾಕಾಗಿ ಈ ಸಿನಿಮಾ ಮಾಡೋರ ಮೇಲೆ ಗೌರವ ಡಬಲ್ಲು ತ್ರಿಬಲ್ಲು ಟೆನ್ ಟೈಮ್ಸ್ ಹೆಚ್ಚಾಗ್ಬಿಡ್ತು ಗೌರವ. ಇಷ್ಟು ದಿನ ನಾ ಇಷ್ಟು ಸಿನಿಮಾ ನೋಡೇನಿ, ಎಷ್ಟು ಚಂದ ಚಂದ ಸಿನಿಮಾ ಮಾಡಿರ್ತಾರೆ, ಒಂದೊಂದ್ಸಲ ಸಿನಿಮಾ ಸರಿ ಇಲ್ಲ ಅಂತ ನಾನು ಸರಾಸಗಟವಾಗಿ ತಿರಸ್ಕಾರ ಮಾಡಿಬಿಡ್ತೀವಿ, ಅಂದ್ಬಿಡ್ತೀವಿ. ಒಂದು ಸಣ್ಣ ರೋಲ್, ಐದು ನಿಮಿಷದ ರೋಲ್ ಮಾಡೋಕೆ ನನಗೆ ಇಷ್ಟು ಕಷ್ಟ ಆಯ್ತು. ಆನ್ the whole ಒಂದು ಸಿನಿಮಾ ಮಾಡಬೇಕು, ಅದು ಸಕ್ಸಸ್ ಆಗ್ಬೇಕಂದ್ರೆ ಇವರೆಲ್ಲ ಎಷ್ಟರ ಕಷ್ಟಪಡ್ತಾರಪ್ಪ ಅಂಥೇಳಿ ಸಿನಿಮಾದವ್ರ ಬಗ್ಗೆ, ಸಿನಿಮಾಗಳ ಬಗ್ಗೆ ಅವತ್ತು ಏನು ನಂದು ಒಂದು ಅಭಿಪ್ರಾಯ ಇತ್ತು, ಅದು ಬದಲಾಗಿ ಅವ್ರ ಬಗ್ಗೆ ಗೌರವ ಹೆಚ್ಚಾತ್ರೆ. ಸೊ ತಂತ್ರ ಅನ್ನುವಂಥ ಸಿನಿಮಾ ಮಾಡ್ತೀನಿ. ಆಮೇಲೆ ಮತ್ತೊಂದೇನೋ ಅವಕಾಶ ಬರುತ್ತೆ, ಆವಾಗ ನಾನು ಸರ್ವಿಸ್ ಇರೋದ್ರಿಂದ ಅಲ್ಲಿ ಹೋಗೋಕ್ಕಾಗಲಿಲ್ಲ. ಇಲ್ಲ ಹೇಳಿದೆ ಅವ್ರಿಗೆ ಬರೋಕ್ಕಾಗೋದಿಲ್ಲ ರೀ ಅಂತ ಹೇಳಿದೆ. ಸೊ ಸಿನಿಮಾ ಮಾಡೋದ್ರ ಜೊತೆ ಜೊತೆಗೆ ಕೆಲವೊಂದು ಟೆಲಿವಿಷನ್ ಚಾನಲ್ ಅವರು ನನ್ನ ಸಂಪರ್ಕಿಸ್ತಾರೆ. ಆಮೇಲೆ ಮನೆಗೇನೆ ಬಂದು ಶೂಟ್ ಮಾಡ್ಕೊಂಡು ಹೋಗ್ತಾರೆ ಅವರು ಕೆಲವೊಂದು ಉಪನ್ಯಾಸಗಳನ್ನು, ಶರಣ ಸಾಹಿತ್ಯವನ್ನು ಕುರಿತಾದಂಥ ಉಪನ್ಯಾಸಗಳನ್ನು. ಅಲ್ಲಿ ನಂಗೆ ಬರೋಕ್ಕಾಗಲ್ಲ ಅಂದ್ಕೂಡಲೇ ಪಾಪ ಮನೆಗೆ ಬಂದರು ಅವರು. ಮನೆಗೆ ಬಂದು ಶೂಟ್ ಮಾಡಿಕೊಂಡು ಅವನ್ನ ಅವು ಕೂಡ ಟೆಲಿಕಾಸ್ಟ್ ಆಯ್ತು. ಹೀಗೆ ನಾಟಕದೊಳಗೆ, ಸಿನಿಮಾ ಒಳಗೆ ಅಲ್ಲೊಂದು ಇಲ್ಲೊಂದು ಸಣ್ಣ ಪಾತ್ರದೊಳಗೆ, ಹಾಗೆಯೇ ಟೆಲಿವಿಷನ್ ಒಳಗೆ ಶರಣ ಸಾಹಿತ್ಯವನ್ನು, ವಚನ ಸಾಹಿತ್ಯವನ್ನು ಕುರಿತಾದಂತಹ ಒಂದಿಷ್ಟು ಉಪನ್ಯಾಸಗಳು, ಹೀಗೆ ನನ್ನ ವೃತ್ತಿಯ ಜೊತೆ ಜೊತೆಗೆ ಭಾಳ ಮಂದಿ ಕೇಳ್ತಾರೆ ನನಗೆ, ಮೇಡಮ್ ಹೆಂಗಾರ ಮಾಡ್ತೀರಿ ನೀವು ನೌಕರಿ ಮಾಡೋರು, ಇಲ್ಲಿ ನೋಡಿದ್ರೆ ಅಲ್ಲಿ ಇರ್ತೀರಿ, ಮತ್ತೆ ನೋಡಿದ್ರೆ ಅಲ್ಲಿ ಇರ್ತೀರಿ, ಮತ್ತೆ ನೋಡಿದ್ರಾಗ ಇತ್ತಾಗ ಟಿ ವಿಗೆ ಹೋಗಿರ್ತೀರಿ, ಅತ್ತಾಗ ರೇಡಿಯೋ ಕಡೆ ಹೋಗಿರ್ತೀರಿ, ಇತ್ತಾಗ ಮತ್ತೆ ನಾಟಕ ಮಾಡ್ತಿರ್ತೀರಿ, ಸಿನಿಮಾಕ್ಕೆ ಹೋಗಿರ್ತೀರಿ, how do you balance everything ಅಂತ ಕೇಳ್ತಾರೆ. ನಂದು ಮನಸ್ಸಿದ್ದಲ್ಲಿ ಮಾರ್ಗ, ಮನಸ್ಸಿದ್ದಲ್ಲಿ ಮಾರ್ಗ. ನೀವು ಮೊದಲು ಮನಸ್ಸು ಮಾಡ್ರಿ, ಹೋಗ್ರಿ, ಎಲ್ಲ ಆಗ್ತವ. ಮತ್ತು how do you manage the timing, ಇದನ್ನ ಹಿಂದೆನೂ ಒಮ್ಮೆ ಹೇಳಿದ್ದೆ ನಾನು. ಏನಿಲ್ಲ, ನಾವು ಲಿಮಿಟ್ ಹಾಕೊಂಡ್ಬಿಡ್ತೇವೆ, ಒಂದು ಬೌಂಡ್ರಿ ಹಾಕೋತೇವೆ, ನನ್ನ ಲಿಮಿಟ್ ಇಷ್ಟ, ಇದನ್ನ ದಾಟಿ ನನಗೆ ಮಾಡೋಕ್ಕಾಗಂಗಿಲ್ಲ, ಓ ಸಾಕಾಗಿ ಹೋತು, ಸಾಕಾತು, ದಣವಾತು, ಟಯರ್ಡ್ ಆತು, ನಿದ್ದೆ ಬಂತು, ಹಿಂಗೆ ಏನೇನೋ ಒಂದಿಷ್ಟು ಕಂಪ್ಲೇಂಟ್ಗಳನ್ನ ಹೇಳ್ಕೋತಾವ. ನಮ್ಮಷ್ಟಕ್ಕೆ ನಾವು ನಮ್ಮ ಕೆಪಾಸಿಟಿಗೆ ಲಿಮಿಟ್ ಹಾಕೊಂಡ್ಬಿಡ್ತೇವೆ ರೀ. ನಾನು ನನ್ನ ಮಕ್ಕಳಿಗೂ ಅದನ್ನು ಹೇಳ್ತಿರ್ತೇನೆ. ಈ ನೌಕರಿ ಮಾಡ್ತಾ ಮಾಡ್ತಾ ಅಲ್ಲೂ ಸಂಘದಾಗೂ ಹೆಂಗೆ ಮಾಡ್ತೆ, ಹೋಗ್ತೇನೆ. ನೌಕರಿಯಿಂದ ಬಂದ ತಕ್ಷಣ ಆಲಸ್ಯ ಹಾಕೊಂಡ್ರಂಗಿಲ್ಲ, ಪಟ್ನ ಫ್ರೆಶ್ ಆಗಿ ಮತ್ತೆ ಅಲ್ಲಿ ಹೋಗಿರ್ತೀನಿ. ಮಠ ಮನೆಗಳಿಗೆ ಹಂಗೆ ಹೋಗಿ ಬೇಸರ ಮಾಡ್ಕೊಳಂಗಿಲ್ಲ, ಹೋಗ್ತೀನಿ. ಹೋಗೋದಕ್ಕೆ ಅಲ್ಲಿ ಹೋಗಿ ಬಂದ ಮ್ಯಾಗ ಆಗ್ತತಲ್ರಿ ಪರಿಣಾಮ, ಅದರ ಪರಿಣಾಮ ಭಾಳ ಆಗಾದ ನನ್ನ ಮೇಲೆ. ಮಠಮಾನೆಗಳ ಕಾರ್ಯಕ್ರಮಗಳು ಎಷ್ಟು ಚಂದ ನನಗೆ ಬೇರೆ ಲೋಕಕ್ಕೆ ಕರ್ಕೊಂಡು ಹೋಗ್ತಾವ. ನನ್ನ ದೈನಂದಿನ ಚಟುವಟಿಕೆ ಒಂದು ಬೋರ್ಡಮ್ ಏನಿರುತ್ತೆ, ಒಂದು ಟೈರ್ಡ್ನೆಸ್ ಏನಿರುತ್ತಲ್ಲ, ಅಂಥ ಒಂದು ಆಧ್ಯಾತ್ಮಿಕ ಕಾರ್ಯಕ್ರಮ, ಮಠಮಾನೆಗಳ ಕಾರ್ಯಕ್ರಮಕ್ಕೆ ಹೋಗಿ ಬಂದಮೇಲೆ ನನಗೆ ಒಂದು ಉತ್ಸಾಹ ಇಮ್ಮಡಿ ಆಗ್ತೈತ್ರಿ ಕರೆ ಹೇಳ್ಬೇಕಂದ್ರೆ. ಸೊ ಹಿಂಗಾಗಿ ನಾ ಹೇಳ್ತಿದ್ದೆ ಎಲ್ಲರಿಗೂ, ಏನಿಲ್ಲ ನನ್ನ ಲಿಮಿಟ್ ಏನೈತಿ ಒಂದು ಸ್ವಲ್ಪ ಸ್ಟ್ರೆಚ್ ಮಾಡ್ಕೋತೀನಿ, ಇವತ್ತು ನಾಲ್ಕು ಕೆಲಸ ಮಾಡೋದ್ರ ಬದಲಿ ಆರು ಕೆಲಸ ಮಾಡಿದ್ರಾತು, ಏಳು ಕೆಲಸ ಮಾಡಿದ್ರಾತು, ಹಿಂಗೆ ಅವನ್ನ ನನ್ನ ಲಿಮಿಟನ್ನು ಹೆಚ್ಚು ಮಾಡ್ಕೋತ ಮಾಡ್ಕೋತ I try to attend everything. So ಅದರಲ್ಲಿ ಮೇನ್ ಅಂತಂದ್ರೆ ನಿಮಗೆ ಆಸಕ್ತಿ ಇರ್ಬೇಕು. ಫೋರ್ಸಿಬ್ಲಿ ಯಾರು ಕಳಿಸಿದ್ರು ಇಲ್ಲ ನೀವು ಹೋಗಿ ಮಾಡು ಅಂದ್ರೆ ಬರಂಗಿಲ್ಲ. You should have interest in that first. So interest ಇತ್ತು ಅಂತಂದ್ರೆ ಪಟ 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 ಎಲ್ಲ ಸರಾಗವಾಗಿ ತಾನ ಹಾಕೋತ ಹೋಗ್ತೈತ್ರಿ ಅದು. ಸೊ ಹಂಗೆ ಏನಾಯಿತು ಅಂತಂದರೆ out of my own interest movie ಒಳಗೆ ಹೋಗ್ತೀನಿ. ಮತ್ತು ಜೊತೆಗೆ ನನ್ನ ಮಗ ಏನು ಆಕಾಶ ಅದನ, ಅಭಿಲಾಷ, ಅವರು ಭಾಳ ಸಪೋರ್ಟಿವ್ ಅದಾರ ರೀ. ಲೈಕ್ ಏನೋ ಒಂದು ಅವಕಾಶ ಬಂದಾಗ ಮಮ್ಮಿ ನೀ ಹೋಗು, ಒಳ್ಳೆ ಅವಕಾಶ ಐತೆ, ನಾವು ನಿಂಗೆ ಹೆಲ್ಪ್ ಮಾಡ್ತೀವಿ, ನೀ ಹೋಗಿ ಮಮ್ಮಿ ಅಂತೇಳಿ ಪಾಪ ಕರ್ಕೊಂಡು ಹೋಗೋದು, ಕರ್ಕೊಂಬರೋದು, ಅಸಿಸ್ಟ್ ಮಾಡೋದು ಎಲ್ಲನೂ ಮಾಡ್ತಾರೆ ಅವರು. For example, one more example, first time ನಂಗೆ ದುಬೈಗೆ ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ಗೆ ಕೀನೋಟ್ ಸ್ಪೀಕರ್ ಅಂತ ಬರುತ್ತೆ. ಆ ಕೀನೋಟ್ ಸ್ಪೀಕರ್ ಅಂತ ಬಂದಾಗ ನನ್ನ ಜೋಡಿ ದುಬೈಗೆ ಬರೋರು ಯಾರೂ ಇಲ್ಲರಿ. ನಮ್ಮ ಮನೆಯವ್ರು ಕೇಳ್ತೀನಿ, ಇಲ್ಲ ನನ್ನ ಫ್ಯಾಕ್ಟ್ರಿ ಒಳಗೆ ನಾ ಬಿಸಿ ಇದ್ದೀನಿ. ಮಗನ ಕೇಳ್ತೀನಿ, ಮಮ್ಮ ನನ್ನ ಎಕ್ಸಾಮ್ ಬಂದವ. ಆ ಮಗ he was already busy into his own work. So ಅಪ್ಪ ಅಮ್ಮ by that time I had already lost. ಇಲ್ಲ ಅಂದರೆ ಅದಕ್ಕಿಂತ ಮುಂಚೆ ನಾ ಯಾವುದೇ ಕಾರ್ಯಕ್ರಮಕ್ಕೆ ಎಲ್ಲಿ ಹೋದ್ರೂ ಒಂದು ಅಪ್ಪಾರು ಬರ್ತಿದ್ರು, ಇಲ್ಲ ಅವ್ವಾರು ಬರ್ತಿದ್ರು, ಅವ್ರು ಸಪೋರ್ಟಿವ್ ಆಗಿ ನನ್ನ ಜೋಡಿ ಬರೋರು. ಅಂದ್ರೆ ಈಗ ಹೆಣ್ಮಕ್ಳು ನಾರ್ಮಲಿ ನಾವು ಒಬ್ಬೊಬ್ರ ಕಡೆ ಸ್ವಲ್ಪ ಅಡ್ಡಾಡಂಗಿಲ್ಲ, ಒಬ್ಬೊಬ್ಬರ ಎಲ್ಲ ಕಡೆ ಅಡ್ಡಾಡಂಗಿಲ್ಲ. ಯಾರೊಬ್ರು ಫ್ಯಾಮಿಲಿ ಮೆಂಬರ್ ಇದ್ರೆ ಚಲೋ ಅನ್ಕೋತೇವೆ ನೋಡ್ರಿ. ಸೊ ಹಂಗೆ ಅಪ್ಪ ಅಮ್ಮ ಇರೋ ಮಟ್ಟ ಅವ್ರು ಬರ್ತಾಯಿದ್ರು. ತದನಂತರ ಸಾಧ್ಯ ಆದ್ರೆ ಮನೆಯವರು, ಮಕ್ಕಳು according to the convenience and context ಬರ್ತಾಯಿದ್ರು. ಸೊ ನನಗೆ ದುಬೈಗೆ ಹೋಗಬೇಕು, ಒಳ್ಳೆ ಅವಕಾಶ. ಫಸ್ಟ್ ಟೈಮ್ ನನಗೆ ಕೀನೋಟ್ ಸ್ಪೀಕರ್ ಅಂತ ಬಂದಾಗ ಕುಡ್ದಾಡ್ಬಿಟ್ಟಿದ್ದೆ ಮನ್ಯಾಗ. ಇಂಟರ್ನ್ಯಾಷನಲ್ ಲೆವೆಲ್ ಒಳಗೆ keynote speaker, oh my goodness, ಅಷ್ಟು ಖುಷಿ ನನಗೆ. ಮಾತಾಡೋಕೆ ಹೆದರಿಕೆ, ಆದರೆ ಹ್ಞೂ ಅಂತ ಒಪ್ಕೊಂಡೆ. ಆಮೇಲೆ ನಮ್ಮ ಮನೆಯವ್ರು ಕೇಳ್ತೀನಿ, ಯಾರೂ ಬರಂಗಿಲ್ಲ, ಜೊತೆ ಯಾರಿಲ್ಲ. Then inevitable ಆಗಿ ನಾ ಅಂತೀನಿ, ಇಲ್ಲ ಅದನ್ನು ಫೋರ್ಗೋ ಮಾಡ್ತೀನಿ, ಮರ್ತು ಬಿಡ್ತೀನಿ, ಹೋಗೋಕ್ಕಾಗಲ್ಲ ನನಗೆ, sorry sir I cannot come ಅಂತ ಹೇಳ್ಬಿಡ್ತೀನಿ ಫೋನ್ ಮಾಡಿ. ಯಾಕೆ ಹೆಂಗೆ? ಅವಾಗ ಸಣ್ಣ ಮಗ ಬರ್ತಾನೆ ಅಭಿಲಾಷ್, ಅವನು ಭಾಳ ಡೈನಾಮಿಕ್ ರೀ, ಸ್ಟ್ರಾಂಗ್. ಅವಂತ ನಮ್ಮಮ್ಮ ಇವತ್ತಿನ ಕಾಲದಾಗ ಹದಿನೆಂಟು ವರ್ಷದವ್ರು ಇಪ್ಪತ್ತು ವರ್ಷ ಸಣ್ಣ ಸಣ್ಣ ಹುಡುಗಿಯರು ಸೋಲೋ ಟೂರ್ ಮಾಡಕತ್ತಾರೆ. ಹೆದರಂಗಿಲ್ಲ ಅವರು. ಸೋಲೋ ಅಂದ್ರೆ ಒಬ್ಬರು ಹೋಗಿಬಿಡ್ತಾರೆ ಫಾರಿನ್ ಟೂರ್ಗೆ, ಎಲ್ಲ ರೆಡಿ ಮಾಡ್ಕೊಂಡು ಹೋಗಿ ಎಂಜಾಯ್ ಮಾಡಿ ಬರ್ತಾರೆ. ನೀನು ಆಲ್ರೆಡಿ ಮಧ್ಯ ವಯಸ್ಸಿನಾಕಿದಿ, ಮ್ಯಾಚ್ಯೂರ್ಡ್ ಅದಿ, ಕ್ವಾಲಿಫೈಡ್ ಅದಿ, ಜಗತ್ತು ಕಂಡಕ್ಕಿದೆ, ಒಬ್ಬಕ್ಕೆ ಹೋಗಿ ಬರೋಕೆ ಏನು ಸಮಸ್ಯೆ ನಿನಗೆ? ಅಲ್ಲೂ ದುಬಾಯಿ ಭಾಳ ಅಡ್ವಾನ್ಸ್ಡ್ ಕಂಟ್ರಿ, ಮತ್ತು ಅಲ್ಲಿ ಹೋದಾಗ ಏನರ ಹೆಚ್ಚು ಕಡಿಮೆ ಏನು ಹೆಚ್ಚು ಕಡಿಮೆ ಆಗ್ತದೆ ಹೇಳಿ ನನಗೆ ಅಂದ. ಹೆದರಿಕೆ ಬರಾಗ್ತತೆ, ಹೆದರಬೇಡ, ಹೋಗಿ ಬಾ ನೀನು, ಅವಕಾಶ ಇದ್ರೆ ಯಾಕೆ ತಪ್ಪಿಸ್ಕೋತಿ ಅಂದ. ಅಲ್ಲಿ ಮತ್ತೆ ನನ್ನ ಸಣ್ಣ ಮಗ ನಮ್ಮ ತಂದೆ ನೆನೆಸ್ತಾನೆ, ಯಾಕಂದ್ರೆ ಅಪ್ಪರು ಇಂಥವಕ್ಕೆಲ್ಲ ಭಾಳ ಎನ್ಕರೇಜ್ಮೆಂಟ್ ಮಾಡೋರ್ರಿ. ಆವಾಗ ಮಕ್ಕಳು ಹಂಗೆ ಅಂತಾರೆ, ಹೋಗಿ ಬಾ ಅಂತಾರೆ. ಅವರು ಟಿಕೆಟ್ ಎಲ್ಲ ನನಗೆ ಬುಕ್ ಮಾಡಿಕೊಡ್ತಾರೆ, ಅಲ್ಲಿ ಲಾಜಿಂಗ್ ಇದು ಮಾಡ್ತಾರೆ, ಎಲ್ಲ ಬುಕ್ ಮಾಡಿಕೊಟ್ಟು ಭಾಳ ಚಂದ ನಂದು ದುಬೈಗೆ ಹೋಗೋ ಮಟನೂ ಅವರು ಅಸಿಸ್ಟ್ ಮಾಡ್ತಾರೆ, ನಂಗೆ ಹೆಲ್ಪ್ ಮಾಡ್ತಾರೆ. ಸೊ ಹೆದರ್ಕೋತ ಹೆದರ್ಕೋತ ಒಬ್ಬ ಒಬ್ಬಕಿನ ನಾನು ದುಬೈಗೆ ಹೋಗ್ತೀನಿ ರೀ. ಅಲ್ಲಿ ದುಬೈ ಒಳಗೆ ಹೋಗಿ ಏರ್ಪೋರ್ಟ್ ಒಳಗೆ ಇಳಿದಾಗ ಸಾಮಾನ್ಯವಾಗಿ ಎಲ್ಲರೂ ಇಂಗ್ಲೀಷ್ ಮಾತಾಡ್ತಿದ್ರಲ್ಲಿ. ಸೊ ಏರ್ಪೋರ್ಟ್ ಒಳಗೆ ಇಳಿದಾಗ ಟ್ಯಾಕ್ಸಿ ತೊಗೋಬೇಕು. ಅಲ್ಲೆಲ್ಲ ಹೆಂಗಿರ್ತಾವಂದ್ರೆ ಫಿಕ್ಸ್ಡ್ ಇರ್ತಾವೆ, ಬಾರ್ಗೇನ ಮಾಡಂಗಿಲ್ಲ. ಈಗ ನಮ್ಮ ಇದ್ರೊಳಗೆ ಇಂಡಿಯಾದೊಳಗೆ ಕರ್ನಾಟಕದಾಗ ಬಾರ್ಗೇನ್ ಮಾಡ್ತೇವೆ ರೀ, ಒಂದು ಎರಡು ನೂರು ಕಡಿಮೆ ಮಾಡ್ತಾರೆ ಹಿಂಗೆ. ಅಲ್ಲೆಲ್ಲ ಹಂಗಿಲ್ಲ, ಫಿಕ್ಸ್ ಎಲ್ಲ ಇರ್ತಾವೆ. ಸೊ ಫಿಕ್ಸ್ ಟಿಕೆಟ್ ಇದು ತೊಗೊಂಡು ನಾವು ಟ್ಯಾಕ್ಸಿ ಮಾಡಿಕೊಂಡು ಹೋಟೆಲ್ಗೆ ಹೋಗ್ತೀನಿ. ಹೋಟೆಲ್ಗೆ ಹೋದಾಗ ಆಲ್ರೆಡಿ ಅವರೆಲ್ಲ ಬಂದಂಥವ್ರು, ನಮ್ಮ ಕಾನ್ಫರೆನ್ಸಿಗೆ ಬಂದಂಥ ಕಮಿಟಿಯವರು ಯಾರೂ ಇದ್ದಿದ್ದಿಲ್ಲ ಅಲ್ಲೇ ರಿಸೆಪ್ಷನ್ನಾಗ. ಒಬ್ಬಕ್ಕೆ ಹೋಗಿ ಕೂಡ್ತೀನಿ ನಾನು. ಒಬ್ಬಕ್ಕೆ ಹೋಗಿ ಕೂತ್ಕೊಂಡಾಗ ನೋಡ್ತೀನಿ, ಆಮೇಲೆ ಪಾಪ ಅವರು ಓಡಿ ಬರ್ತಾರೆ. ಓಡಿ ಬಂದು ನನ್ನ ರಿಸೀವ್ ಮಾಡ್ಕೋತಾರೆ. ಆಮೇಲೆ ನನ್ನ ಸಲುವಾಗಿ ಒಂದು ರೂಮ್ ಕೊಡ್ತಾರೆ ಅವರು. ಅದು ಇಪ್ಪತ್ತೆರಡನೇ ಅಂತಸ್ತಿನ ಮೇಲೆ ರೂಮ್ ರೀ. You can just imagine the hugeness of that building, ಎಷ್ಟು ದೊಡ್ಡ ಬಿಲ್ಡಿಂಗ್ ಅಂದರೆ. ಆಮೇಲೆ ಅವ್ರು ಹೇಳ್ತಾರೆ, ಮೇಡಮ್ ಫ್ರೆಶ್ ಆಗ್ರಿ, ಊಟಕ್ಕೆ ಕರ್ಕೊಂಡು ಹೋಗ್ತೇವೆ ಅಂತ ಬಿಟ್ಟು ಹೋಗ್ತಾರೆ. ಈಗ ಏನಿದು ನಿಮ್ದು ಐತಲ್ಲ, ಇದ್ರ ಡಬಲ್ ರೂಮ್ ರೀ. ಏನು ರೀ ಹಿಂಗೆ ಪ್ಯಾಕ್ ಎಲ್ಲ ಎಲ್ಲ ಹೈಟೆಕ್ ರೀ, ಎಲ್ಲ ಸೆನ್ಸರ್ ಮೇಲೆ ವರ್ಕ್ ಆಗ್ತಾವೆಲ್ಲ ಹೋಟೆಲ್ಗಳಲ್ಲಿ. ಬಾಗಿಲನು ಸೆನ್ಸರು, ಪ್ರತಿಯೊಂದು ಸೆನ್ಸರ್ ಮೇಲೆ ವರ್ಕ್ ಆಗುವಂಥದ್ದು. And it was a new experience for me. ನಾನು ನಮ್ಮ ಶ್ರೀದೇವಿ ಅದು ದುಬೈ ಒಳಗೆ ತೀರ್ಕೊಂಡ್ರು ನೋಡ್ರಿ. ಅವ್ರ ಹೋಟೆಲಿಂದ ವರ್ಣನೆ ಎಲ್ಲ ಕೇಳಿದ್ದೆ. ಯಥಾವತ್ತಾದಂಥ ಸೇಮ್ ಹೋಟೆಲ್ ನನಗೆ ಅಲ್ಲಿ ಅವರು ಬುಕ್ ಮಾಡಿದ್ರು. ಆ ರೂಮ್ ನೋಡೇ ಗಾಬರಿ ಆದ ನಾನು. ಅಲ್ಲಿ ಬಾತು, ಟಬ್ ಬಾತು, ಆ ರೂಮು, ಅದರ ಗ್ರ್ಯಾಂಜರ್ ನೋಡಿ ಹೆದರಿಕೆ ಆತು ನನಗೆ. ಇಪ್ಪತ್ತೆರಡನೇ ಅಂತಸ್ತು ಮೇಲೆ ಒಬ್ಬಕಿನ ಬಿಟ್ಟು ಹೋಗ್ಯಾರ, ಏನೂ ನನಗೆ ಗೊತ್ತೂ ಇಲ್ಲ. ಇಲ್ಲಿ ಏನರ ಆದ್ರೆ ಏನೂ ಕೇಳೋಂಗೆ ಇಲ್ಲಲ್ಲ, ಚೀರಿದ್ರೆ ಎಲ್ಲ ಕಾಂಪ್ಯಾಕ್ಟ್ ರೂಮ್ ಕೊಡ್ರಿ, ಸೌಂಡ್ ಪ್ರೂಫು, ಏರ್ ಪ್ರೂಫ್ ಎಲ್ಲ ಹಿಂಗೆ ರೂಮು, ಹೆಂಗಪ್ಪ ಅಂತ ಹೆದರಿದೆ, ಭಯಂಕರ ಟೆನ್ಷನ್ ಮಾಡ್ಕೊಂಡೆ. ಆಮೇಲೆ ಹೆದರೋದು ಬೇಡ, ಯಾಕೆ ಹೆದರೋದು, ಇಲ್ಲಿ ಮಠ ಬಂದೇನೆ ಅಂತ ಕ್ಯಾಶುವಲ್ ಆಗೇ ಇದ್ದೆ. ಪಾಪ ಆಮೇಲೆ ಅವ್ರು ಬಂದರು, ಊಟಕ್ಕೆ ಕರ್ಕೊಂಡು ಹೋದರು. ನಾಳೆ ಬೆಳಗ್ಗೆ ಎಂಟುವರೆಗೆ ಅಂದ್ರೆ ರೆಡಿ ಇರ್ರಿ ಮೇಡಮ್, ಪಿಕ್ ಮಾಡ್ತೀವಿ ಅಂದರು. ಅಲ್ಲ ಪಾಪ ಎಲ್ಲ ಮಾಡಿದ್ರು. ಆದರೆ ಯಾವುದರ ಒಂದು ಅನ್ನೋನ್ ಪ್ಲೇಸಿಗೆ ಹೋದಾಗ, ಫಾರಿನ್ಗೆ ಹೋದಾಗ ಎಷ್ಟು ಭಯ ಬೀಳ್ತೇವೆ ನಾವು ಭಾರತೀಯ ನಾರಿಯರಂದ್ರೆ, ನನಗೂ ಕೂಡ ಅದೇ ಅನುಭವ ಆಗಿತ್ತು. ಆದರೆ ಸಕ್ಸಸ್ಫುಲ್ಲಾಗಿ ಅದನ್ನು ಮುಗಿಸ್ಕೊಂಡು ಬಂದೆ. ಆಮೇಲೆ ಎಷ್ಟರ ಮಟ್ಟಿಗೆ ಅಂತಂದ್ರೆ ಒಂದು ಸ್ಟೇಜ್ ಫಿಯರ್ ಅಂತ ಇರುತ್ತೆ ರೀ ಎಲ್ಲರಿಗೂ. ಅದು ನನಗೆ ಇದ್ದಿದ್ದಿಲ್ಲ ಆ್ಯಕ್ಚುಲಿ, ಯಾಕಂದ್ರೆ ಭಾಳ ಅನುಭವ ಆಗಿತ್ತಲ್ಲ. ಆದ್ರೆ ಅಲ್ಲಿ ಹೋದಾಗ ನಂಗೆ ಸ್ಟೇಜ್ ಫಿಯರ್ ಸ್ಟಾರ್ಟ್ ಆಗಿಬಿಡ್ತೈತೆ. ಬೆಳಗ್ಗೆ ನಾಲ್ಕು ಗಂಟೆಗೆ ಎಚ್ಚರ ಆಗಿಬಿಡ್ತ್ರಿ. ಎಚ್ಚರಾಗಿ ನನಗೆ ಅನ್ಸಾಕತ್ತು, I have to cancel this program, ನನಗೆ ಆಗೋದಿಲ್ಲ ಅಂತ ಹೇಳ್ಬಿಡ್ಬೇಕು. ತಯಾರಿ ಮಾಡ್ಕೊಂಡೇನಿ ಭಾಷಣದ, ಬಟ್ ಇಂಟರ್ನ್ಯಾಷನಲ್ ಪ್ಲಾಟ್ಫಾರ್ಮ್ ಅಂದಾಗ ಭಯ ಸ್ಟಾರ್ಟ್ ಆಗ್ತು. ಆ ಭಯದಿಂದ ನಂಗೆ ನಿದ್ದೆ ಆಗಲಿಲ್ಲ. ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಕೂತ್ಕೊಂಡೆ. ಆಮೇಲೆ ಇಮಿಡಿಯೇಟ್ಲಿ ಆರ್ಗನೈಸರ್ಗೆ ಹೆಂಗೆ ಫೋನ್ ಮಾಡ್ಬೇಕು ರೀ ನಾಲ್ಕು ಗಂಟೆಗೆ? ಆರು ಗಂಟೆ ಮಟ್ಟ ವೇಟ್ ಮಾಡಿದೆ. ಆರು ಗಂಟೆಗೆ ಫೋನ್ ಮಾಡಿ ಇಲ್ಲ ನಾನು ಭಾಷಣ ಮಾಡೋಕ್ಕಾಗಲ್ಲ ಅಂತ ಹೇಳಿಬಿಡ್ಬೇಕು ಅನಿಸ್ತು. ಆಮೇಲೆ ಏನು ಹುಚ್ಚುತನ ಇದು, ಇಲ್ಲಿ ಮಠ ಬಂದೇನಿ, ನನ್ನ ಇನ್ವಿಟೇಷನ್ ಹೆಸರು ಹಾಕ್ಯಾರ, ಲಾಸ್ಟ್ ಮೊಮೆಂಟ್ನಾಗ ಕಾರ್ಯಕ್ರಮ ನಾಳೆನ ಐತಿ, ಲಾಸ್ಟ್ ಮೊಮೆಂಟ್ನಾಗ ನಾ ಇಲ್ಲ ಅಂದ್ರೆ ಮತ್ತು ಅವ್ರ ಪಾಪ ನನ್ನ ಜಾಗದಾಗ ಮತ್ತೆ ಯಾರನ್ನ ಹಾಕೋಬೇಕು, ಹೆಂಗಾರ ಆಗಲಿ ಕೆಟ್ಟರ ಕೆಡಲಿ ಹೆಂಗಾರ ಆಗಲಿ ನಂದು ಏನೈತಿ ನಾ ಮುಗಿಸಿ ಬರ್ತೀನಿ ಅಂತ ಮತ್ತೆ ಧೈರ್ಯ ತೊಗೊಂಡೆ. ಆಮೇಲೆ ಮತ್ತು ಅಪ್ಪಾರನ್ನ ನೆನೆಸ್ಕೊಂಡು ತೀರ್ಕೊಂಡಿದ್ರು ಅವಾಗ ಆ ಹೊತ್ತಿನಾಗ, ಅವ್ರು ನೆನೆಸ್ಕೊಂಡು ಅವ್ರ ಧೈರ್ಯ ಎಲ್ಲ ನೆನೆಸ್ಕೊಂಡು ಎಂಟು ಗಂಟೆಗೆ ಹೇಳಿದ್ನಲ್ಲ ಇಂಡಿಯನ್ ಡ್ರೆಸ್ ಒಳಗೆ ತಯಾರಾದೆ, ಬಂದು ಪಿಕಪ್ ಮಾಡಿದ್ರು. ಫಸ್ಟ್ ನನ್ನ ಭಾಷಣ ಇತ್ತು ಏನ್ರಿ, ನೀವು ನಂಬಂಗಿಲ್ಲ, ಆ ಕರೆದ ಮೇಲೆ ಹೆದರ್ಕೋತನ ಸ್ಟೇಜ್ ಮೇಲೆ ಹೋದೆ. ಒಂದು ಫ್ಯೂ ಮಿನಿಟ್ಸ್ ಅನ್ನೋದಕ್ಕಿಂತ ಸೆಕೆಂಡ್ಸ್ ಒಂದು ಸಣ್ಣ ಫಿಯರ್ ಇತ್ತು. ಆಮೇಲೆ once I started addressing the whole mob, ಸೊಕಾಶ grip ತಗೋಂತ ಹೋದೆ. ಪಿ ಪಿ ಟಿ ಪ್ರೆಸೆಂಟೇಷನ್ ಹೇಳ್ಕೋತ ಹೇಳ್ಕೋತ ಮುಂದೆ ನಲವತ್ತೈದು ನಿಮಿಷ ನಾ ಏನು ಮಾತಾಡಿದೆ ಹೆಂಗೆ ಮಾತಾಡ್ತೆ ನಂಗೆ ಗೊತ್ತಿಲ್ದಂಗೆ ಮಾತಾಡ್ಬಿಟ್ಟೆ. ಭಾಳ ಭಾಳ ಚಲೋ ಆತು. ನನ್ನ ಭಾಷಣ ಮುಗಿದ ತಕ್ಷಣ ಎಲ್ಲರೂ ಕ್ಲಾಪ್ಸ್ ಹೊಡೆದು ಬೇರೆ ಬೇರೆ ಕಂಟ್ರಿಯವ್ರು ಮತ್ತೆ ನನ್ನ ಅಪ್ರೋಚ್ ಮಾಡಿದ್ರು, ನಮ್ಮ ಕಡೆ ಬರ್ಬೇಕ್ರಿ ನೀವು ಅಂತ ಹೇಳಿ. ಅಂದ್ರೆ ಮನುಷ್ಯ ಹೆದರ್ತೈತಿ, ಸಹಜ ಅದು ಏನ್ರಿ. ದೊಡ್ಡ ಪ್ಲಾಟ್ಫಾರ್ಮ್ ಅಂದಾಗ ಆಟೋಮೆಟಿಕಲಿ ನಾವು ಒಳಗಿಂದ ಒಳಗೆ ಹೆದರ್ತೇವೆ, ಬಟ್ ಹೆದರೋ ಅವಶ್ಯಕತೆ ಇಲ್ಲ. ಗಟ್ಟಿ ಧೈರ್ಯ ಮಾಡ್ರಿ, ಬಂಡ ಧೈರ್ಯ ಮಾಡ್ರಿ, ಏನೂ ಆಗೋದಿಲ್ಲ, ನಿಮ್ದು ಏನೈತಿ ನಿಮ್ದು ನೀಟಾಗಿ ಪ್ರೆಸೆಂಟ್ ಮಾಡಿಬರ್ರಿ. ಸೊ ಇವೆಲ್ಲ ಅನುಭವಗಳನ್ನು ಕಟ್ಟಿಕೊಟ್ಟದ್ದು ನನ್ನ ವೃತ್ತಿ ರೀ. ನೀವು ವೃತ್ತಿ ಒಳಗೆ ಏನು ಸಂತೃಪ್ತಿ ಅಂತಿರಲ್ಲ, ನಾವು ಒಂದು ಸಂತೃಪ್ತಿ ಮಾತಾಡ್ಲು, ಎರಡು ಬಗ್ಗೆ ಮಾತಾಡ್ಲು, ನೂರಾರು ಸಂತೃಪ್ತಿಗಳನ್ನು ಕಟ್ಟಿಕೊಟ್ಟತಿ ಈ ನನ್ನ ಟೀಚಿಂಗ್ ಪ್ರೊಫೆಷನ್ನು ಅಥವಾ ವೃತ್ತಿ ಅಂತ ಹೇಳ್ಬೋದು.
ಸಮುದಾಯದ ಅಭಿವೃದ್ಧಿಗಾಗಿ ಕೆಲಸ ಮಾಡುತ್ತಿರುವ Venudhwani ninety point four F M ಕೇಂದ್ರಕ್ಕೆ ಶುಭಾಶಯಗಳು. ಯಾವುದೇ ರೀತಿಯ ಅಪಸ್ವರಗಳಿಗೆ ಎಡೆಮಾಡಿಕೊಡದೆ ಕೇವಲ ಧನಾತ್ಮಕ ಅಂಶಗಳನ್ನು ಬಿಂಬಿಸುತ್ತಾ ಸಮಾಜದ ಪ್ರತಿಯೊಂದು ವರ್ಗದ ಜನರ ಧ್ವನಿ ಇದು ವೇಣುಧ್ವನಿ. ನೊಂದವರ ಶೋಷಿತರ ಧ್ವನಿಯಾಗಿ, ಸಮುದಾಯದ ಬೆಳಕಾಗಿ ಬೆಳಗಾವಿಯ ರೇಡಿಯೋ ಕೆಲಸ ಮಾಡಲಿ ಎಂದು ಶುಭ ಹಾರೈಸುತ್ತೇನೆ.
समझे आपकी हर हेल्थ प्रॉब्लम्स की बात, वर्ल्ड क्लास ट्रीटमेंट हर दिन और रात। केएलई का हाथ आपके साथ, आपके साथ।
K L E Society's Doctor Prabhakar Kore Super Speciality Hospital. Cure for all health related problems. Experienced doctors and ultra modern facilities के साथ. K L E Society's Doctor Prabhakar Kore Super Speciality Hospital and Medical Research Center, Nehru Nagar, Belagavi. Call zero eight three one two four seven three seven seven seven.
KLE ಕನಸು ನನಸದ ವೇಣುಧ್ವನಿ ವೇಣುಧ್ವನಿ.
ನಮೀಗ ತಮ್ಮ ಮುಂದಿನ ಯೋಜನೆಗಳೇನು ಅಂತ?
ಮುಂದಿನ ಯೋಜನೆಗಳ ಬಗ್ಗೆ ಏನು ಮಾತಾಡಲಿ, ನನಗೆ ಇನ್ನೊಂದು ಐದು ವರ್ಷ ಸರ್ವಿಸ್ ಇದೆ, ನನ್ನ ಫೈವ್ ಇಯರ್ಸ್ ರಿಟೈರ್ಮೆಂಟ್ಗೆ. ನಾನು ರೆಸ್ಟ್ ರಿವ್ಯಾಲ್ಯೂಷನ್ನು ಅವಧಿ ಮುಗಿಸ್ಕೊಂಡು ಎರಡು ವರ್ಷ ಆದಮೇಲೆ ವಾಪಸ್ ವಾಪಸ್ ಬಂದಿದ್ದೀನಿ. ಮುಂದೆ ನನಗೆ ಕರೆ ಹೇಳಬೇಕು ಅಂತಂದ್ರೆ ಎಲ್ಲೂ ಹೋಗೋದು ಬೇಡ, ಇಲ್ಲೇ ಇದ್ರಾತು, ಮನೆಯೊಳಗೆ ಇದ್ರಾತು. ಈಗ ಎರಡನೇ ಮಗಗೆ ಮದ್ವೆ ಮಾಡಬೇಕು. ಸೊ ಮೊದಲೇ ಮಗ ನಂಗೆ ಪ್ರಮೋಷನ್ ಕೊಡೋದಾನ ಅಂದ್ರೆ ಮೊಮ್ಮಗು ಹುಟ್ಟೋದೈತಿ. So let me enjoy my moments, days, time with my family ಅನಿಸುತ್ತೆ ರೀ. ಯಾಕಂದ್ರೆ ದೊಡ್ಡ ಮಗ ಆಕಾಶ್ ಆ್ಯಂಡ್ ಐಶ್ವರ್ಯ ಅವಳು ಅವರು ಪೂರ್ಣಾಕಿದ್ದಾರೆ ರೀ. ಸೊ ನಾವು she is carrying. ಅವ್ರ ಕಾರ್ಯಕ್ರಮ ಮಾಡಬೇಕು, ಆಮೇಲೆ ತದನಂತರ ಸಣ್ಣ ಮಗಗೆ ಮದ್ವೆ ಮಾಡಬೇಕು, ಆಮೇಲೆ ನಮ್ಮ ಮನೆಯವರು ವಾಲಂಟರಿ ರಿಟೈರ್ಮೆಂಟ್ ತೊಗೊಂಡಾರ, ಅವ್ರ ಮನ್ಯಾಗ ಅದಾರ. ಒಂದು ಕಾಂಪ್ಯಾಕ್ಟ್ ಅಂತ ಸ್ಮಾಲ್ ಆ್ಯಂಡ್ ಸ್ಮಾಲ್ ಫ್ಯಾಮಿಲಿ ನಮ್ಮದು. ಸೊ ನನಗೇನು ಅನಿಸುತ್ತೆ, ಆಯ್ತು ಈಗ ಬಹಳಷ್ಟು ಸಾಧನೆಗಳನ್ನು ಮಾಡೀನಿ, ಬಹಳಷ್ಟು ವಿಷಯಗಳೆಲ್ಲ ದಕ್ಕ್ಯಾವ ಲೈಫ್ನಾಗ, ಸಾಕು, I am fully completely ಕಂಪ್ contented, ಸಂತೃಪ್ತ ಅದೇನಿ, ಇನ್ನೇನು ಬೇಡ ಸಾಕು ಅಂತ ಅನಿಸ್ತೈತೆ ಎಲ್ಲೋ ಒಂದು ಕಡೆ. ಆದ್ರೆ ಮತ್ತೆ ಮನಸ್ಸು ಅನಿಸ್ತತಿ, ಇನ್ನೂ ಎನರ್ಜೆಟಿಕ್ ಅದೇನಿ, ಇನ್ನೂ ಶಕ್ತಿ ಐತಿ, ಸಾಹಿತ್ಯದ ರಚನೆ ಅವ್ಯಾಹತವಾಗಿ ಅದು ನಡೀತಿರುತ್ತೆ. ಸಾಹಿತ್ಯ ಬರವಣಿಗೆ ಯಾವಾಗ ಯಾವಾಗ ಟೈಮ್ ಸಿಗುತ್ತೆ, ಯಾವಾಗ ಯಾವಾಗ ಮೂಡ್ ಬರುತ್ತೆ ಬರಿತಾ ಇರ್ತೀನಿ. ಅದರ ಜೊತೆ ಜೊತೆಗೆ ಮುಂದೆ ಏನೆಲ್ಲ ಮಾಡಬೇಕು ಅಂತಂದಾಗ ಈಗ already I have a channel in YouTube, ಅಲ್ಲಿ ಗ್ರಾಮರ್ ವಿಡಿಯೋಗಳನ್ನು ಮಾಡಿ ಹಾಕ್ತಾ ಇದ್ದೀನಿ ನಾನು. ಆ ಗ್ರಾಮರ್ ವಿಡಿಯೋ ಹೆಂಗೆ ಮಾಡಿದೆ ಅಂತಂದ್ರೆ ಸಣ್ಣ ಸಣ್ಣ ಮಿಸ್ಟೇಕ್ಗಳನ್ನು ಮಾಡ್ತಾರೆ ರೀ ನಮ್ಮ ಕಾನ್ವೆಂಟ್ ಹುಡುಗರನ್ನ ಹಿಡ್ಕೊಂಡು ನಮ್ಮ ವಿದ್ಯಾರ್ಥಿಗಳು. ಕಾಮನ್ ಎರರ್ಸ್ ಅಂತ ಹೇಳ್ತೀವಿ. ಕಾಮನ್ ಎರರ್ಸು ಅಂದ್ರೆ ಕಾನ್ವೆಂಟ್ ಹುಡುಗರು ಶಾಣೆನೇ ಇರ್ತಾರೆ, ಫ್ಲೂಯೆಂಟಾಗಿ ಮಾತಾಡ್ತಿರ್ತಾರೆ, ಬಟ್ ಅಲ್ಲೊಂದೆಲ್ಲ ಗ್ರಾಮೆಟಿಕಲ್ ಮಿಸ್ಟೇಕ್ ಮಾಡಿರ್ತಾರೆ, ಅವ್ರಿಗೆ ಗೊತ್ತಿಲ್ಲ it is a error ಅಂತ ಹೇಳಿ. ಸೊ ಈ ಥರದ ಒಂದು ಕಾಮನ್ ಎರರ್ಸನ್ನು ಈಗ ಮಕ್ಳು ಯಾವಾಗಾರ ಮಾತಾಡಿದಾಗ ಏ ಅದು ಹಂಗಲ್ಲ, ಹಿಂಗೆ ಮಾತಾಡಬೇಕು, ಇದನ್ನ ಹಿಂಗೆ ಹೇಳಬೇಕು ಅಂತ ಮಕ್ಳಿಗೆ ಹೇಳ್ತಿದ್ನಲ್ಲ, ಅವ್ ನನ್ನ ಮಗ ಅಂದ, ಮಮ್ಮಿ ನೀನು ಹಂಗೆ ಏನು ಹೇಳ್ತಿಲ್ಲ, ಇದನ್ನ ಅಲ್ಲಿ ಯೂಟ್ಯೂಬ್ನಾಗ ಯೂಟ್ಯೂಬ್ ಪ್ಲಾಟ್ಫಾರ್ಮಾಗ ಹೇಳಲ್ಲ ಅಂದ. ಏ ಅಂಥವೆಲ್ಲ ಹಚ್ಚಬೇಡಪ್ಪ ನನಗೆ, ನೀ ಏನು ಮಾಡ್ಕೋತಿ ಮಾಡ್ಕೋ ಅಂತಂದೆ. ಇಲ್ಲ ನೋಡಿ ಈಗ ನನಗೊಬ್ಬಂಗ ಹೇಳಾಕತ್ತೆ, ನೀ ಯೂಟ್ಯೂಬ್ ಚಾನಲ್ನಾಗ ಹೇಳಿದೆ ಅಂದ್ರೆ ಸಾವಿರಾರು ವಿದ್ಯಾರ್ಥಿಗಳಿಗೆ ಯೂಸ್ ಆಗ್ತತೆ. ಏ ಬಿಡೋಪ್ಪ ನಂಗೆ ಟೈಮ ಇಲ್ಲ, ಆಲ್ರೆಡಿ ನನ್ನ ಲೈಫ ಇಷ್ಟು ಹರಿದು ಹಂಚಿ ಹೋಗ್ಬಿಟ್ಟೈತಿ, ಮತ್ತು ಅದೊಂದು ಹಚ್ಚಬೇಡಪ್ಪ ನನಗೆ ಅಂದೆ. ಇಲ್ಲ ಮಮ್ಮಿ ಪ್ಲೀಸ್ ಪ್ಲೀಸ್ ಅಂತ ಹೇಳಿ ಅವ ನನಗೇನು ಮಾಡ್ತಾನೆ ರೀ, ಆ ಗ್ರಾಮರನ್ನು ಸಣ್ಣ ಸಣ್ಣ ವಿಷಯಗಳನ್ನು ಡಿಸ್ಕಷನ್ ಮಾಡ್ಕೋತ ಮಾಡ್ಕೋತ ಯೂಟ್ಯೂಬ್ ಚಾನಲ್ ಒಳಗೆ ನಾನು ಸ್ಟಾರ್ಟ್ ಮಾಡ್ತೀನಿ. ಅವು ಎಷ್ಟು ಜನಪ್ರಿಯತೆ ಪಡಿತಾವಂತಂದ್ರೆ ಲಕ್ಷಗಟ್ಟಲೆ ಹತ್ತತ್ತು ಲಕ್ಷ ಜನ ನೋಡೋಕೆ ಸ್ಟಾರ್ಟ್ ಮಾಡ್ತಾರೆ. ಏನ್ರಿ, they all started admiring my English videos. ಎಷ್ಟು ಮಟ್ಟಿಗೆ ಅಂದ್ರೆ ನಾನು ಮಾಡಿದ್ದ ವಿಡಿಯೋಗಳನ್ನು ಫಾರ್ the sake of ನಮ್ಮ ಗ್ರಾಮೀಣ ವಿದ್ಯಾರ್ಥಿಗಳು, ಹಳ್ಳಿ ಹುಡುಗರಿಗೆ ಪಾಪ ಸ್ವಲ್ಪ ಕಷ್ಟ ಆಗ್ತೈತೆ ಇಂಗ್ಲೀಷ್ ಅವ್ರಿಗೆ ಅಂತ ಹೇಳಿ ನಾನು ಸಿಂ ಸಿಂಪಲ್ ಆದಂಥ ಒಂದು ಟರ್ಮ್ಸು, ವರ್ಡು ಅಥವಾ ಈ ಇಂಗ್ಲೀಷ್ ಬಗ್ಗೆ ನಾನು ಮಾತಾಡ್ತಾ ಹೋಗ್ತೀನಿ. ಅವು ಬರೀ ವಿದ್ಯಾರ್ಥಿಗಳನ್ನಷ್ಟೇ ರೀಚ್ ಮಾಡೋಂಗಿಲ್ಲ. ಈ ಕಾಂಪಿಟೇಟಿವ್ ಎಕ್ಸಾಮ್ ಮಾಡೋರು, I A S, K A S, banking exam ಕೊಂಡ್ರೋರು, ಆಮೇಲೆ ಎಲ್ಲರೂ ಅವ್ನು ರೆಫರ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಆಮೇಲೆ ಎಲ್ಲೋ ಒಂದು ಕಡೆ ನಾ ಕಾರ್ಯಕ್ರಮಕ್ಕೆ ಹೋಗ್ತೀನಿ ರೀ, ಅಲ್ಲಿ ಬರ್ತಾರೆ ಒಬ್ರು ಯಾರೋ ದೊಡ್ಡ ಕಾರ್ಯಕ್ರಮ, ಒಬ್ರು ಯಾರೋ ಒಬ್ರು ಮಂತ್ರಿ ಅವರ ಮಗಳ ಮದ್ವೆಗೆ ಹೋಗಿದ್ವಿ ನಾವು ಹುಬ್ಳಿಯೊಳಗೆ, ನವೀನ್ ಹೋಟೆಲ್ ಅಂತ ಹೇಳಿ. ಅಲ್ಲಿ ಒಬ್ರು I P S ಅಧಿಕಾರಿ ರೀ, I P S ಅಧಿಕಾರಿ ಬಂದು ವಿಜಯಲಕ್ಷ್ಮಿ ಅವರಲ್ರಿ ಅಂತ ಬಂದು ಮಾತಾಡ್ತಾರೆ. ನನಗೊಮ್ಮೆ ಕಾಂಟೆಕ್ಸ್ಟು, ನನಗೆ ಯೂಟ್ಯೂಬರು ಅಥವಾ ನಾ ಯೂಟ್ಯೂಬ್ನ ಇಂಗ್ಲೀಷ್ ಕಲಿಸ್ತೇನೆ ಅನ್ನೋದು ಮರ್ತು ಬಿಟ್ಟಿರ್ತೇನೆ ರೀ. ಭಾಳಷ್ಟು ವಿಷಯಗಳು ತಲೆಯೊಳಗಿರೋದ್ರಿಂದ ಅದನ್ನು ಮರ್ತಿರ್ತೇನೆ ನಾನು. ಬಂದ ತಕ್ಷಣ ಹೌದು ಸರ್, ತಾವ್ಯಾರು ಪರಿಚಯ ಆಗಲಿಲ್ಲ ಮೇಡಮ್, ನಾನು ನಿಮ್ಮ ಯೂಟ್ಯೂಬ್ ಒಳಗೆ ಫಾಲೋ ಮಾಡ್ತೀನಿ ಸರ್, ತಮ್ಮ ಪರಿಚಯ, I am a retired I P S officer ಅಂತಾರೆ. ಒಮ್ಮೆ ಎದಿ ಛಲ್ ಅಂತ ನನಗೆ. Sir I P S officer ಆಗಿದ್ದುಕೊಂಡು ನೀವು ನನ್ನ ವಿಡಿಯೋ ಯಾಕೆ ನೋಡ್ತಾ ಇದ್ದೀರಿ ಸರ್ ಅಂದೆ. ಅಯ್ಯೋ ಮೇಡಮ್, ಎಷ್ಟೋ ವಿಷಯ ನಂಗೆ ಗೊತ್ತೇ ಇದ್ದಿಲ್ಲ. Being an I C I P S officer even I use to commit mistakes, ನಾನು ತಪ್ಪು ಮಾಡ್ತಿದ್ದೆ. ನಿಮ್ಮ ವಿಡಿಯೋ ನೋಡಿದ ಮೇಲೆ ನನಗೆ ಇದು ಹಿಂಗೆ ಅಂತ ಗೊತ್ತಾಯ್ತು, ನಾವು ಕಾನ್ಸ್ಟೆಂಟಾಗಿ ನಿಮ್ಮನ್ನು ಫಾಲೋ ಮಾಡಕತ್ತೀನಿ ರೀ ಅಂದ್ರೆ. ಅದಾದ್ಮೇಲೆ ಮತ್ತೊಬ್ಬರು ಭೇಟಿ ಆಗ್ತಾರೆ, ಅವ್ರು ಹೇಳ್ತಾರೆ ನಾನು ನಿಮ್ಮ ವಿಡಿಯೋ ನೋಡಾಕತ್ತೀನಿ ರೀ. ಎಂಥವ್ರಿ, ಸಣ್ಣ ಸಣ್ಣವರಲ್ಲ, ದೊಡ್ಡ ದೊಡ್ಡ ಆಫೀಸರ್ಸು ನಾವು ನೋಡಾಕತ್ತೀವಿ ರೀ. ಆಮೇಲೆ ಮೊನ್ನೆ ಎಕ್ಸಾಮ್ ಕಟ್ಟಿದ್ದೆ ಮೇಡಮ್ ನಾನು, ಆ ಎಕ್ಸಾಮ್ ಒಳಗೆ ನೀವು ಕಲಿಸಿದ್ದು ಬಂದಿತ್ತು ಅಂತ ಹೇಳ್ತಾರೆ. ಅವರ ಒಂದು ಪ್ರತಿಕ್ರಿಯೆ ನೋಡಿ ನನಗಿಷ್ಟು ಖುಷಿ ಆಗುತ್ತಲ್ಲ, ಎಲ್ಲೋ ಒಂದು ಕಡೆ ನಾನು ಕಲಿಸಿದ್ದು ಇವತ್ತು ಲಕ್ಷಗಟ್ಟಲೆ ಮಂದಿ ಯೂಸ್ ಮಾಡ್ಕೊಳಕತ್ತಾರ.
ಆದ್ರೆ ಸದ್ಯಕ್ಕೆ ನಾನು ಯೂನಿವರ್ಸಿಟಿ ರಿಜಿಸ್ಟರ್ ಆದಮೇಲೆ ಬಿಟ್ಟುಬಿಟ್ಟೆ ನಾನು. ಮಾಡೋಕ್ಕಾಗಲಿಲ್ಲ ರೀ, ಸಮಯದ ಕೊರತೆ ಅನ್ರಿ, ಅಭಾವ, ಹೀಗೆಲ್ಲ ಆಗಿಬಿಟ್ಟಿದ್ದೆ. ಈಗೆಲ್ಲೋ ಒಂದು ಕಡೆ again let me start it, ಒಂದು ನಾಲ್ಕು ಜನರಿಗೆ ಉಪಯೋಗ ಆಗಲಿ. ಲೈಕ್ ಯಾವ್ದಾರ ಬ್ಯಾಂಕ್ ಎಕ್ಸಾಮ್ ಇರುತ್ತೆ, ಅದ್ರಾಗ ಇಂಗ್ಲೀಷ್ ಪೇಪರ್ ಇರ್ತಾವ, ಅದನ್ನು ಕಲಿಸ್ಕೊಂತ ಹೋಗ್ತೀನಿ. ಅಥವಾ U P S C exam K S ಕುಂತಿರ್ತಾರೆ, ಅಲ್ಲಿ ಇಂಗ್ಲೀಷ್ ಪೇಪರನ್ನು ನಾನು ಕಲಿಸಿದೆ ಅಂದ್ರೆ ಲಕ್ಷಗಟ್ಟಲೆ ಮಂದಿಗೆ, ಸಾವಿರಾರು ಮಂದಿಗೆ ಎಲ್ಲೋ ಒಂದು ಕಡೆ ಉಪಯೋಗ ಆಗ್ಬಹುದೇನೋ, let me do that, ಅದನ್ನು ಮಾಡ್ಬೋದೇನೋ ಅಂತ ಒಂದು ಕಡೆ ಅನ್ಸುತ್ತೆ. ಸಾಹಿತ್ಯದ ಕಡೆ ಒಂದು ಸ್ವಲ್ಪ ಲಕ್ಷ್ಯ ಕೊಡಬೇಕು ಅನ್ಸುತ್ತೆ. ಮತ್ತು ಅನ್ಸುತ್ತೆ ಸಾಕ್ಬಿಡು, ಎಷ್ಟಂತ ಮಾಡೋದು, ಸುಮ್ಮನೆ ಸಾಹೇಬರು ನಾನು ಆರಾಮ್ ಫಾರಿನ್ ಅಡ್ಡಾಡ್ಕೊಂತ ಇರೋಣಂತ, ಒಂದು ಸ್ವಲ್ಪ ಅಡ್ಡಾಡಿ ಬರೋಣ ಅಂತ ಹಿಂಗೆ ಅನ್ಸುತ್ತೆ. ಹೀಗೆ ಹಲವಾರು ಯೋಚನೆಗಳು ಸದ್ಯಕ್ಕೆ ನನ್ನ ತಲೆ ಒಳಗೆ ಓಡಾಕತ್ತವ. ಅದಾದಮೇಲೆ ಒಂದಿಷ್ಟು ಜನ ಫೋನ್ ಮಾಡಿ ಕರೀತಾರ, ಇಲ್ಲ ನೀವು ವೈಸ್ ಚಾನ್ಸಲರ್ ಆಗಬೇಕು, ಒಳ್ಳೆ ಕೆಲಸ ಮಾಡಿ ಬಂದಿರಿ ಅಂತ ಒಂದಿಷ್ಟು ಮಂದಿ ಕಾಲ್ ಮಾಡ್ತಿರ್ತಾರೆ. ಗೊತ್ತಿಲ್ಲ ನನಗೆ ಫ್ಯೂಚರ್ ಒಳಗೆ ಏನು ಕಟ್ಟಿಟ್ಟತಿ, ಏನು ಆಗ್ತೀನಿ ಅಂತ ಗೊತ್ತಿಲ್ಲ ನನಗೆ. ಬಟ್ ಅವಕಾಶ ಅಂತ ಬಂತು ಅಂತಂದ್ರೆ ನಾನು ಅದನ್ನು ಮಾಡ್ತೀನಿ ರೀ. ಯಾವುದೇ ಒಂದು ಒಳ್ಳೆ ಕೆಲಸ ಬಂತು ಅಂತಂದ್ರೆ ನಾನು ಸಿನ್ಸಿಯರಾಗಿ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ. ಸದ್ಯಕ್ಕಂತೂ I am English professor, head of the department of English in Maratha Mandal Degree College. <laughs> ಅಷ್ಟಕ್ಕಂತೂ ಇದೆ ನೋಡ್ರಿ.
ಮೇಡಮ್, ಕಾರ್ಯಕ್ರಮಕ್ಕೆ ಬಂದು ಬಹಳಷ್ಟು ಅನುಭವದ ಮಾತುಗಳನ್ನು ನಮ್ಮೊಂದಿಗೆ ಹಂಚಿಕೊಂಡ್ರಿ. ತಮ್ಮ ಅನುಭವದ ಮಾತುಗಳು ನಮ್ಮ ಕೇಳುಗರಿಗೆ, ಅದರಲ್ಲೂ ಮಹಿಳೆಯರಿಗೆ ನಿಜಕ್ಕೂ ಸ್ಫೂರ್ತಿ ಆಗುತ್ತೆ ಮೇಡಮ್. ನಮಗೆ ತಮ್ಮ ಸಮಯವನ್ನ ನೀಡೋದಕ್ಕೆ ಧನ್ಯವಾದಗಳು.
Thank you so much. ನಾನು ಬಹಳ ದಿನಗಳ ನಂತರ ನಾನು ಇಲ್ಲಿ ಬಂದಿದ್ದೀನಿ. ಸೊ ನಿಮ್ಮ ಕೇಂದ್ರದಿಂದ ಕಾಲ್ ಬಂದಾಗ ಬರ್ತೀನಿ ಅಂತ ಹೇಳಿದ್ದೆ. International Women's Day celebration time ಒಳಗೆ ಫೋನ್ ಮಾಡಿದ್ರು ಅವ್ರು, ಬರ್ರಿ ನಿಮ್ದು ಇಂಟರ್ವ್ಯೂ ತಗೋತೀವಿ ಅಂತ. ಆಮೇಲೆ ಏನಾಯ್ತು, ನಾನು ಬೇರೆ ಬೇರೆ ಕಡೆ ಬ್ಯುಸಿ ಆಗಿಬಿಟ್ಟೆ. ಆಮೇಲೆ ಮತ್ತೆ ಮರ್ತೆ. ಮತ್ತೆ ಕಾಲ್ ಬಂದಾಗ ನನಗನ್ನಿಸ್ತು, ಭಾಳ ದಿನ ಆಯ್ತು ಹೋಗಿ ಬರೋಣ, ಆಕಾಶವಾಣಿ ಮತ್ತು ನಮ್ಮ ವೇಣು ಧ್ವನಿ ಏನು ಮಾಡಕತ್ತಾರ, ಒಳ್ಳೊಳ್ಳೆ ಕಾರ್ಯಕ್ರಮಗಳು ಹಮ್ಮಿಕೊಳ್ಳಾಕತ್ತೀರಿ. ಸೊ ಹಾಗೇನೆ ನೀವು ಫೇಸ್ಬುಕ್ ಇದ್ರೊಳಗೂ ನೋಡಕತ್ತೀರಿ, ಮಾಧ್ಯಮದೊಳಗೂ ನಿಮ್ಮೆಲ್ಲ ಫೋಟೋಗಳು ಹಾಕಿರ್ತಾರೆ, ಶೇರ್ ಮಾಡಿರ್ತಾರೆ. ಸೊ ಒಳ್ಳೆಯ ಸಮಾಜಮುಖಿ ಆದಂಥ ಕೆಲಸವನ್ನು ತಾವು ಮಾಡ್ತಾ ಇದ್ದೀರಿ. ನಮ್ಮ ಚಿಂತನೆಗಳನ್ನು, ಬೇರೆಯವರ ವಿಚಾರಗಳನ್ನು, ಅನುಭವಗಳನ್ನು ಭಾಳಷ್ಟು ಜನರಿಗೆ ಮುಟ್ಟಿಸುವಂಥ ಒಂದು ಕೆಲಸ ಮಾಡಾಕತ್ತೀರಿ. ಸೊ ನೋಡಿ ಕಲಿ, ಮಾಡಿ ಕಲಿ, ಕೇಳಿ ಕಲಿ ಅಂತ ಇರ್ತೈತೆ ಒಂದು ಕಡೆ. ಸೊ ನಿಮ್ಮ ರೇಡಿಯೋ ಕಾರ್ಯಕ್ರಮಗಳನ್ನು ಕೇಳ್ತಾ ಕೇಳ್ತಾ ಅನೇಕ ಜನರು ಒಳ್ಳೆಯದನ್ನು ಕಲಿಬಹುದು ಅನ್ನುವಂಥ ಒಂದು ಆಸೆ ನನಗೂ ಇದೆ. Thank you so much for the opportunity. Thank you.
ಧನ್ಯವಾದಗಳು. ಸ್ನೇಹಿತರೆ, ಇದುವರೆಗೂ ಪ್ರಸಾರವಾಯಿತು ಸಂಸ್ಕೃತಿ ಸಂಭ್ರಮ ಕಾರ್ಯಕ್ರಮ. ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಂತಹ ಅತಿಥಿಗಳು ಇಂಗ್ಲಿಷ್ ಪ್ರಾಧ್ಯಾಪಕರು ಜೊತೆಗೆ ಸಾಹಿತಿಗಳು ಆದಂತಹ ಶ್ರೀಮತಿ ಡಾಕ್ಟರ್ ವಿಜಯಲಕ್ಷ್ಮಿ ತಿರ್ಲಾಪೂರ್ ಪುಟ್ಟಿಯವರು. ಮತ್ತೊಬ್ಬ ಅತಿಥಿಯೊಂದಿಗೆ ಮತ್ತೆ ಭೇಟಿ. ಹೀಗೆ ಕೇಳ್ತಾ ಇರಿ ಪ್ರೀತಿಯಿಂದ. ಇದು KLE Venudhwani ninety point four F M. ನಮಸ್ಕಾರ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಸಂಗೀತ ಕಟ್ಟಿ ಕುಲಕರ್ಣಿ. ವೇಣುಧ್ವನಿ ಕಾರ್ಯಕ್ರಮಕ್ಕೆ ಸ್ವಾಗತ ಅಂತ ಅನ್ನೋದಕ್ಕಿಂತ ನಾನು ಬರ್ತಾ ಇದ್ದೀನಿ ವೇಣುಧ್ವನಿ ಕಾರ್ಯಕ್ರಮ ಕೇಳಲಿಕ್ಕೆ. ನೀವು ಎಲ್ಲ ಬರ್ರಿ. Ninety point four F M K L E ಕನಸು, ನಿಮ್ಮ ಬೆಳಗಾವಿಯೊಳಗ ಮೊಟ್ಟ ಮೊದಲ ಸಮುದಾಯ ಬಾನುಲಿ ಕೇಂದ್ರ. ಹಾ, ಸೊ ನಿಮ್ಮ ಅನುಭವಗಳನ್ನ ಹಂಚ್ಕೊಳ್ಳಿಕ್ಕೆ ಬರ್ರಿ. ನಾನು ನಮ್ಮ ಅನುಭವಗಳನ್ನ ಹಂಚ್ಕೊಳ್ಳಿಕ್ಕೆ ನಾನು ಬರ್ಲಿಕತ್ತೇನೆ. ಕೆಎಲ್ಇ ಶಿಕ್ಷಣ ಸಂಸ್ಥೆ ಶಿಕ್ಷಣದೊಳಗ ಅತ್ಯಂತ ಉನ್ನತ ಮಟ್ಟವನ್ನ, ಉತ್ಕೃಷ್ಟತೆಯನ್ನ ಮೀರಿ ಅದು ನಿಂತಿದೆ. ಹಾಗಾಗಿ ಅದಕ್ಕೆ ಅಭಿನಂದಿಸ್ತಾ, ಜೊತೆಗೆ ಈ ರೇಡಿಯೋ ಸ್ಟೇಷನ್ನಿಂದ ಜನರಲ್ಲಿ ಅಡಗಿರ್ತಕ್ಕಂಥ ಪ್ರತಿಭೆಗಳನ್ನು ಹೊರತರಲಿಕ್ಕೆ ಇದು ಒಂದು ಬಹಳ ದೊಡ್ಡ ಸಾಹಸ, ಬಹಳ ದೊಡ್ಡ ಪ್ರಯತ್ನ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು. ಬರ್ರಿ, ಕೆಎಲ್ಇಯ ಕನಸಾದಂಥ ವೇಣುಧ್ವನಿಯಲ್ಲಿ ನೀವು ನಿಮ್ಮ ಅನುಭವಗಳನ್ನ ಹಂಚ್ಕೊಳ್ರಿ. ನಾವು ಕೇಳ್ತೀವಿ, ನೀವು ಕೇಳ್ರಿ, ನಾವು ಆನಂದಿಸ್ತೀವಿ, ನೀವು ಆನಂದ ತಗೊಳ್ರಿ ಅಂತ ಹೇಳ್ತಾ ನಿಮಗೆ ಶುಭ ಹಾರೈಸ್ತಾ ಇದ್ದೇನೆ. ಹಾಗೆ ninety point four F M ವೇಣುಧ್ವನಿಗೆ ಕೂಡ ನನ್ನ ಶುಭ ಹಾರೈಕೆಗಳು.
ಬೆಳಗಾವಿ ಬಾನಿನ್ಯಾಗ ಮಿಂಚೊಂದು ಹೊಳೆದೈತಿ.